ಗುಂಡಾವರ್ತನೆ ತೋರಿಸ್ತಿರುವ ಪೊಲೀಸ್ ವಿಜಯ್ ಕುಮಾರ್ಗೆ
ಧಿಕ್ಕಾರ ಧಿಕ್ಕಾರ.
ವಜಾಗೊಳಿಸಿ, ವಜಾಗೊಳಿಸಿ,
ವಿಜಯ್ ಕುಮಾರ್ ವಜಾಗೊಳಿಸಿ, ವಿಜಯ್ ಕುಮಾರ್ ವಜಾ ಮಾಡಿ,
ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ಬೇಕೇ ಬೇಕು, ಬೇಕೇ ಬೇಕು.
ವಿಜಯ್ ಕುಮಾರ್ ವಜಾ ಮಾಡಿ, ನ್ಯಾಯ ಬೇಕು,
ಮಟ್ಟದಲ್ಲಿ ಆಗ್ಲಿಲ್ಲ ಅಂದ್ರೆ ನಾವು ಜಿಲ್ಲಾ ಮಟ್ಟಕ್ಕೆ ತೆಗೆದುಕೊಂಡು ಹೋಗಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ನಾವ್ ಯಾರು ಕೂಡ ಕುಂತ್ಕೊಳ್ತಕ್ಕಂಥವ್ರಲ್ಲ. ಇದು ಒಂದು ದಿನದ ಕಾರ್ಯಕ್ರಮವಲ್ಲ, ಒಂದು ದಿನದ ಹೋರಾಟವಲ್ಲ. ಆ ಕುಟುಂಬಕ್ಕೆ, ನೊಂದಂತ ಶಶಿಕಲನ ಕುಟುಂಬಕ್ಕೆ ನ್ಯಾಯ ಕೊಡ್ತ ತನಕ ಕೂಡ ನಮ್ಮ ಹೋರಾಟ, ನಮ್ಮ ಧ್ವನಿ ನಿರಂತರವಾಗಿರ್ತಕ್ಕಂಥ ಸಂದೇಶವನ್ನು ಕೊಡ್ತಾ, ಇಂಥ ಒಂದು ಹೋರಾಟಕ್ಕೆ ನನ್ನ ಕರೆದಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಯ ಸಮನ್ವಯ ಸಮಿತಿಯ ಪದಾಧಿಕಾರಿಗಳಿಗೆ, ನನ್ನೆಲ್ಲ ಅಣ್ಣ ತಮ್ಮಂದಿರಿಗೆ, ನನ್ನೆಲ್ಲ ಅಕ್ಕ ತಂಗಿಯರಿಗೆ, ಪೊಲೀಸ್ ಅಂತಕ್ಕಂಥದ್ದು ರಕ್ಷಣೆಗೋಸ್ಕರ ಇರ್ತಕ್ಕಂಥದ್ದು, ಯಾರ ಮೇಲೆ ದೌರ್ಜನ್ಯ ಇರ್ತಕ್ಕಂಥದ್ದಲ್ಲ, ಯಾರನ್ನು ಮೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಇರ್ತಕ್ಕಂಥದ್ದು ಪೊಲೀಸ್ ಇಲಾಖೆ ಅಲ್ಲ. ಮತ್ತೆ ಇನ್ನೊಂದು ಘಟನೆಯನ್ನು ಕೂಡ ನಾನು ಕೇಳಿ ಬಹಳಷ್ಟು ಮಾನಸಿಕವಾಗಿ ನೊಂದೆ ನಾನು. ಕಳೆದ ಹದಿನೈದು ದಿನಗಳ ಹಿಂದೆ ಮಾಧ್ಯಮದಲ್ಲೂ ಕೂಡ ಬಂದಿತ್ತು, ಕೌಲಂದೆ ಠಾಣೆಯಲ್ಲಿ ವಿಶ್ವವೇ ಮೆಚ್ಚುವಂತ ಸಂವಿಧಾನ ಬರೆದಿರ್ತಕ್ಕಂಥ ಸಂವಿಧಾನದ ಪೀಠಿಕೆಯನ್ನ ಎಲ್ಲಾ ರಾಜ್ಯ ಕಚೇರಿಗಳಲ್ಲಿ, ಠಾಣೆಗಳಲ್ಲಿ, ಶಾಲೆಗಳಲ್ಲಿ ಆ ಒಂದು ಅಳವಡಿಕೆಯನ್ನ ಅಳ ಅಳವಡಿಸಬೇಕು ಅಂತೇಳಿ ಸಂವಿಧಾನ ಪೀಠಿಕೆಯನ್ನ ಈಗಾಗಲೇ ರಾಜ್ಯ ಸರ್ಕಾರ ಒಂದು ವರ್ಷಗಳ ಸಮಯವನ್ನು ಕೂಡ ಇವತ್ತು ಕಳೀತಾ ಇದೆ. ಅಂತ್ಯದಲ್ಲೂ ಕೂಡ ಸಂವಿಧಾನ ಪೀಠಿಕೆಯನ್ನ ಅಳವಡಿಸದೆ ಮತ್ತೆ ಅದಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು, ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು, ಅದು ಯಾರ ವ್ಯಕ್ತಿ ಇರಬಹುದು, ಯಾವುದೇ ಪೊಲೀಸ್ ದೊಡ್ಡ ಅಧಿಕಾರಿ ಇರಬಹುದು, ಸಾಮಾನ್ಯ ಪಿ ಸಿ ಇರಬಹುದು, ನಿಮಗೆ ಮನುಷ್ಯತ್ವ ಇರಬೇಕಾಗಿರ್ತಕ್ಕಂಥದ್ದು. ಯಾವ ಸಂವಿಧಾನ ಪೀಠಿಕೆಯಿಂದ ನೀವು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ಮೂಲಕ ನಿಮಗೆ ಒಂದು ರಕ್ಷಣೆಯನ್ನ ನೀಡಿದೆ ಮತ್ತು ಉದ್ಯೋಗವನ್ನ ಕೊಟ್ಟಿದೆ, ಆ ಒಂದು ಪರಿಕಲ್ಪನೆಯನ್ನು ಕೂಡ ನಿಮ್ಗಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕು.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.